ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 8ನೇ ತರಗತಿಯ ಗಣಿತ ವಿಷಯದ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ 2ರಲ್ಲಿ ಬರುವಂತಹ ಮೂರನೇ ಕಲಿಕಾ ಫಲ ಹಾಗೂ ಶೀರ್ಷಿಕೆ 3ರಲ್ಲಿ ಬರುವಂತಹ ಎಲ್ಲ ಕಲಿಕಾ ಫಲಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಿದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನಾನು ಕಲಿಕಾ ಫಲ 2ರಲ್ಲಿ ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರುವಂತಹ ಕೊನೆಯ ಕಲಿಕಾ ಫಲ 3ನ್ನು ನಾನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲೊಂದು ಚಟುವಟಿಕೆ ಇದೆ, ಸಂಖ್ಯಾ ಪದ್ಧತಿಯ ವಿಸ್ತರಣೆಯಿಂದ ಲಾಭ ಮತ್ತು ನಷ್ಟ. ಸೊ 4 ಮತ್ತು 5ರ ನಡುವಿನ ಪೂರ್ಣಾಂಕ, ಸೊ ಅದರ ನಡುವೆ ಯಾವುದೇ ಪೂರ್ಣಾಂಕ ಇರೋದಿಲ್ಲ. ಸೊ ಭಾಗಲಬ್ಧ ಸಂಖ್ಯೆಗಳು ಬೇಕಾದಷ್ಟು ಬರೀತಾ ಹೋಗ್ಬೋದು. ಯಾಕೆಂತ ಹೇಳಿದ್ರೆ 4 ಮತ್ತು 5ರ ನಡುವೆ ಈಗ ನೋಡಿ 41 ಭಾಗಿಸು 10, 45 2 ಭಾಗಿಸು 10, 43 ಭಾಗಿಸು 10, 44 ಟಿಲ್ 50 ಭಾಗಿಸು 10ವರೆಗೂ ಬರಿಬೋದು. ಯಾಕೆಂದರೆ 10 1 10 5. ಸೊ ಹಾಗಾಗಿ 40/10 ಮಾಡಿದ್ರೆ 10 1 10 4. ಸೊ ಹಾಗಾಗಿ 4 ಮತ್ತು 5ರ ನಡುವೆ 10 ಭಾಗಲಬ್ಧ ಸಂಖ್ಯೆಗಳನ್ನು ನೀವು ಆರಾಮಾಗಿ ಬರಿಬೋದು. ನೆಕ್ಸ್ಟ್ 5ರ ತಕ್ಷಣದ ಮುಂದಿನ ಸಂಖ್ಯೆ 6, ಭಾಗಲಬ್ಧ ಸಂಖ್ಯೆಯನ್ನು ಕೇಳಿದ್ದಾರೆ, ಅದರ ಮುಂದಿಂದು 51/10, 52 ಅನ್ನು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. 3 ಮತ್ತು 5ರ ನಡುವೆ ಎಷ್ಟು ಪೂರ್ಣಾಂಕಗಳಿವೆ? ಒಂದು ಪೂರ್ಣಾಂಕ, ಯಾಕೆಂದರೆ 4 ಬರ್ತದೆ. ಭಾಗಲಬ್ಧ ಸಂಖ್ಯೆಗಳಿವೆಯಾ? ಹೌದು, ಅನೇಕ ಭಾಗಲಬ್ಧ ಸಂಖ್ಯೆಗಳಲ್ಲಿ ಇದ್ದಾವೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಿಮಗೆ ಸಂಖ್ಯಾ ರೇಖೆಯ ಸಹಾಯದಿಂದ ಭಾಗಲಬ್ಧ ಸಂಖ್ಯೆಗಳನ್ನು ಯಾವ ರೀತಿ ನೀವು ಅಲ್ಲಿ ಕಂಡುಹಿಡಿಯೋದು ನೋಡಬೇಕು. ಸೊ 0 ಮತ್ತು 1ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಇಲ್ಲಿ ನೋಡಿ 0 ಇಂದ 1ವರೆಗೆ ಎಷ್ಟು ಲೈನ್ಸ್ ಇದ್ದಾವೆ ನೋಡಿ, 1 2 3 4 5 6 7 8 9. ಸೊ ಹಾಗಾಗಿ ನಿಮ್ಗೆ ಅರ್ಥ ಆಗುತ್ತೆ 0 ಇಂದ 1ರ ನಡುವೆ 10 ಭಾಗಗಳನ್ನು ಮಾಡಿದ್ದಾರೆ. ಅರ್ಥ ಆಗ್ತಾ ಇದೆಯಾ? 10 ಭಾಗ ಮಾಡಿರೋದ್ರಿಂದ 1/10, 2/10, 3/10 ಎಕ್ಸೆಟ್ರಾ 9/10 ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ನೋಡಿ, ಇಲ್ಲೂ ಸಹ ಕೊಟ್ಟಿದ್ದಾರೆ ಯಾವ ರೀತಿ ನಾವು ರೆಪ್ರೆಸೆಂಟ್ ಮಾಡೋದು ಅಂತ. ಇಲ್ಲಿ ನೋಡಿ 8, ಯಾಕೆ ಡಿನಾಮಿನೇಟರ್ ಅಲ್ಲಿ 8 ಬರ್ತಾ ಇದೆ ಅಂತ ಹೇಳಿದ್ರೆ ಛೇದದಲ್ಲಿ, ಸೊ ನೀವು 0 ಮತ್ತು 1ರ ನಡುವೆ 8 ಭಾಗಗಳನ್ನ ಮಾಡಬೇಕು. ನೆಕ್ಸ್ಟ್ ಮುಂದಿನ ಒಂದು ಚಟುವಟಿಕೆಗೆ ನಾವು ಹೋಗೋಣ. ಸೊ ಇಲ್ಲಿ ನೋಡಿ, ನಮಗೆ ಹಿಂದಿನ ಇಲ್ಲಿ ಲಾಸ್ಟ್ ಚಟುವಟಿಕೆ ನೋಡಿ ಏನ್ ಕೇಳಿದ್ದಾರೆ, ಸಂಖ್ಯಾ ರೇಖೆಯ ಮೇಲೆ ಬಿಟ್ಟು ಹೋಗಿರುವ ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ. ಸೊ 0 ಆದ್ಮೇಲೆ 1/7. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ನೆಕ್ಸ್ಟ್ ಈ 0 ಮತ್ತು 1ರ ನಡುವೆ 7 ಭಾಗಗಳಿದಾವೆ. ಸೊ ಹಾಗಾಗಿ 2/7, 3/7, 4/7, 5/7, 6/7, 7/7. ಸೊ ಹಾಗಾಗಿ ಪಿ ಅಂದರೆ 4/7, ಕ್ಯೂ ಅಂದರೆ 7/7, ಆರ್ ಅಂದರೆ 2/7.
ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ 8 ಅಂತ ಕೊಟ್ಟಿದ್ದಾರೆ. ಸೊ 1 ಮತ್ತು ಇದರ 0 ಮತ್ತು 1ರ ನಡುವೆ ಎಷ್ಟು 8 ಭಾಗಗಳಿದ್ದಾವೆ. ಹಾಗಾಗಿ ನೀವು 1/8, 2/8, m ಅಂದರೆ 3/8, 4/8, 5/8, 6/8. ಸೊ ಹಾಗಾಗಿ ಎಲ್ ಅಂದರೆ 0, ಎಮ್ ಅಂದರೆ 3/8, ಎನ್ ಅಂದರೆ 6/8 ಆಗುತ್ತೆ. ಅದೇ ರೀತಿ ಈ ಮುಂದಿನ ಲೆಕ್ಕವನ್ನು ಮಾಡಿ ನಾನು ಅಲ್ಲಿ ಕೊಟ್ಟಿದ್ದೀನಿ ನಿಮಗೆ. ನೆಕ್ಸ್ಟ್ ಇಲ್ಲಿ ನೋಡಿ, ಸಮಛೇದವುಳ್ಳ ಭಾಗಲಬ್ಧಗಳ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಯನ್ನು ಬರೆಯುವುದು. ಸಮಛೇದವುಳ್ಳ ಭಾಗಲಬ್ಧ ಸಂಖ್ಯೆಗಳ ಹಲವು ಮಿಂಚುಪಟ್ಟಿಗಳಿಂದ ಯಾವುದಾದರೂ ಎರಡನ್ನ, ಸೊ ಇದರಲ್ಲಿ ಯಾವುದಾದ್ರೂ ಎರಡನ್ನ ತೆಗೆದುಕೊಂಡು ನೀವು ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕು. ಸೊ ಇಲ್ಲಿ ಕೊಟ್ಟಿದ್ದಾರೆ ಒಂದನ್ನು, ನಿಮಗೆ ವೆರಿ ಈಸಿ, ನೀವು ಬರಿಬೋದು. ಇಲ್ಲಿ ನೋಡಿ, ಈಗ 2/8 ಮತ್ತು 6/8. ಸೊ 3/8, 4/8, 5/8, 6/8. ಸೊ ಡೈರೆಕ್ಟಾಗಿ ನೀವು ಬರೀತಾ ಹೋಗ್ತೀರಿ, ಯಾಕೆಂದರೆ ಛೇದ ಸಮನಾಗಿದ್ದಾವೆ, ಹೌದಲ್ವಪ್ಪ? ಅದೇ ರೀತಿ ನಾನು ಎರಡನೇ ತಗೊಂಡಿದ್ದೀನಿ, -3/25, -2/25, -1/25 till 4/25. So ಅದೇ ರೀತಿ ಇನ್ನೊಂದು ಐದನೇ ಪ್ರಶ್ನೆ 0 ಇಂದ 88ರವರೆಗೆ. So 0, 1/3, 2/3 etcetera 260/3, 360/3, 264/3. So ಅಷ್ಟು ಮಾಡಿದಾಗಲೇ ನನಗೆ ಇಲ್ಲಿ 88 ಬರುವಂಥದ್ದು, ಓಕೆನಾ? ಸೊ ಈ ರೀತಿ ನೀವು ರೆಪ್ರೆಸೆಂಟನ್ನು ಮಾಡಬೇಕು. ನೆಕ್ಸ್ಟ್ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಇಲ್ಲಿ 2/3 ಮತ್ತು 4/5 ನಡುವಿನ ಯಾವುದಾದ್ರೂ 3 ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ 3 ಕೇಳಿರೋದ್ರಿಂದ ಸೊ ಫಸ್ಟ್ ನಾವೇನು ಮಾಡಬೇಕು ಗೊತ್ತಾ ಮಕ್ಕಳ, ಇವನ್ನ ಈ ಒಂದು ಛೇದ ಇರ್ತವಲ್ಲ, ಛೇದವನ್ನು ಇದಕ್ಕೆ ಅಂಶ ಮತ್ತು ಇದಕ್ಕೆ ಇದು ಗುಣಿಸಿ ಈ ಒಂದು ಸಂಖ್ಯೆಯನ್ನು 3ನ್ನು ಇವೆರಡಕ್ಕೆ ಗುಣಿಸ್ಬಿಡಿ. ಸೊ ಆಗ ನಿಮಗೆ ಏನಾಗುತ್ತೆ, ಛೇದ ಸಮ ಮಾಡ್ಕೊತೀರ. ಸೊ ಛೇದ ಸಮ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಭಾಗಲಬ್ಧ ಸಂಖ್ಯೆಗಳನ್ನು ಬರ್ಕೊಂಡು ಹೋಗ್ಬೋದು. ಸೊ ಹಾಗಾಗಿ 2 5 10, 3 5 15, 4 3 12, 5 3 15. ಸೊ ಹಾಗಾಗಿ ಇಲ್ಲಿ ನಮಗೆ 3 ಭಾಗಲಬ್ಧ ಸಂಖ್ಯೆಗಳನ್ನು ಕೇಳಿದ್ದಾರೆ. ಆದರೆ ನಮಗೆ 10 ಮತ್ತು ಇದರಲ್ಲಿ ನಡುವೆ ಬರೋದು ಒಂದೇ ಭಾಗಲಬ್ಧ ಸಂಖ್ಯೆ. ಹಾಗಾಗಿ ನಾವೇನು ಮಾಡ್ತೀವಿ, 3 ಭಾಗಲಬ್ಧ ಸಂಖ್ಯೆ ಕೇಳಿರೋದ್ರಿಂದ 3 + 1 4 ಆಗುತ್ತೆ. ಸೊ ಹಾಗಾಗಿ ಈ 4ನ್ನು ನಾವೇನು ಮಾಡಬೇಕು, ಈ ಸಿಕ್ಕಿರುವಂಥ 10/15ಗೆ ಮತ್ತು 12/15ಗೆ ಮಲ್ಟಿಪ್ಲೈ ಮಾಡಬೇಕು. ಹಾಗಾಗಿ 40/60 ಆಯಿತು, 48/60. ಸೊ ನಾವು you can easily write 3, ಅವ್ರು ಕೇಳಿರೋದು ಬರೀ 3. ಸೊ ಹಾಗಾಗಿ ನೀವು 41/60, 42/60, 43/60, 44/60 ಎಕ್ಸೆಟ್ರಾ 47/60ವರೆಗೂ ನೀವು ಬರಿತಾ ಹೋಗ್ಬೋದು. ನೆಕ್ಸ್ಟ್ ನಾವು ಸರಾಸರಿ ಪರಿಕಲ್ಪನೆನ ಬಳಸ್ಕೊಂಡು ಯಾವ ರೀತಿ ನಾವು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿಯೋದು. ಸೊ ನಿಮಗಿಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಅದೇ ರೀತಿ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. 2/4 ಮತ್ತು 8/6ರ ಸರಾಸರಿ. ಸೊ ಸರಾಸರಿ ಅಂದರೆ ಎರಡು ಸಂಖ್ಯೆಗಳನ್ನು ಕೂಡಿಸಿ ಡಿವೈಡ್ ಮಾಡಬೇಕು. ಸೊ ಹಾಗಾಗಿ 2/4 + 6/8 ಡಿವೈಡೆಡ್ ಬೈ 2 ಆಗುತ್ತೆ. ಸೊ ಇದರ ಲಸಹವನ್ನು ತೆಗೆದುಕೊಂಡ್ರೆ 8 ಬರುತ್ತೆ. ಸೊ ಹಾಗಾಗಿ 4 + 6 ಡಿವೈಡೆಡ್ ಬೈ 8 ಡಿವೈಡೆಡ್ ಬೈ 2 ಆಗುತ್ತೆ. ಸೊ 10/8. ಸೊ ಇದು ಡಿವೈಡೆಡ್ ಬೈ 2 ಇದ್ರೆ ಏನಾಗುತ್ತೆ, ರೆಸಿಪ್ರೊಕಲ್ ಮಾಡ್ಕೊತೀವಿ, ಯಾಕೆಂದರೆ ಡಿವಿಷನ್ ಇದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಇಂಟು 1/2 ಆಗುತ್ತೆ. ಸೊ 2 1 2 5, ಸೊ ಹಾಗಾಗಿ 5/8 ಆಗುತ್ತೆ. ಹಾಗಾಗಿ 0ಯಿಂದ 1ರ ನಡುವೆ 8 ಭಾಗಗಳಿದ್ದಾವೆ. ಯಾಕೆಂದರೆ ಛೇದದಲ್ಲಿ 8 ಬರ್ತಾ ಇದೆ ಅಂತ ಹೇಳಿದ್ರೆ, ಸೊ 0ಯಿಂದ 1ರ ನಡುವೆ 8 ಭಾಗಗಳು. ಸೊ ಹೋಗಿ 1/8, 2/8, 3/8, 5, 4/8, 5/8, 6/8, 7/8, 1. So same as it is examples problem ಏನು ಕೊಟ್ಟಿದ್ದಾರೋ ಆ ರೀತಿ ನೀವು ಅದನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗಬೇಕು. ಈವನ್ ಇಲ್ಲೂ ಸಹ ಅದೇ ರೀತಿ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಮಕ್ಕಳ, 2/4 ಮತ್ತು 6/8 ನಡುವಿನ ಯಾವುದೇ 3 ಭಾಗಲಬ್ಧ ಸಂಖ್ಯೆಗಳನ್ನು ಅವರು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಸೇಮ್ ಇದೇ ಲಾಸ್ಟ್ದೇನು ಪ್ರೊಸೀಜರ್ ಇತ್ತಲ್ಲ ಅದನ್ನೇ ಮಾಡ್ಬೋದಿತ್ತು. ಆದರೆ ಅವ್ರು ನಿಮಗೆ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇದೇ ವಿಧಾನದಲ್ಲಿ ನೀವು ಮಾಡಬೇಕು ಅಂತ. ಸೊ ಹಾಗಾಗಿ ನಾನು ಇಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ನೋಡಿ. 2/4 ಇದನ್ನು ಡಿವೈಡ್ ಮಾಡಿದ್ರೆ ನಮಗೆ 0.5 ಬರುತ್ತೆ, ಓಕೆನಾ. ಸೊ 6/8 ಡಿವೈಡ್ ಮಾಡಿದ್ರೆ ನಮಗೆ 0.75 ಬರುತ್ತೆ. ಸೊ ಹಾಗಾಗಿ 0.5 ಇಂದ 0.75ಗೆ ನಾವು ಏನು ಮಾಡ್ತಾ ಹೋಗಬೇಕು, ಭಾಗಲಬ್ಧ ಸಂಖ್ಯೆಗಳು. ಸೊ 0.5 ಆದರೆ 0.60, 0.51, 0.52, 0.53ನೂ ಬರೀಬೋದು. ಸೊ ನಾನು ಡೈರೆಕ್ಟಾಗಿ 0.5 ಆದಮೇಲೆ 0.6 ಹಾಕಿದ್ದೀನಿ. 0.61, 0.62, 0.63 ಕಂಟಿನ್ಯೂ ಬರಿತಾ ಹೋಗ್ಬೋದು ಮಕ್ಕಳ. ಸೊ ಎಲ್ಲಿ ತನಕ 0.75ವರೆಗೂ ಬರಿಬೋದು. ಅವ್ರು ಕೇಳಿರೋದು 3 ಆಗಿರೋದ್ರಿಂದ ನಾನು ಜಸ್ಟ್ ಒಂದು ಫ್ಯೂ ಅನ್ನು ಮಾತ್ರ ಇಲ್ಲಿ ಬರೆದಿದ್ದೀನಿ. ಸೊ ಹಾಗಾಗಿ 0.5 ಅಂದರೆ 2/5, 0.60 ಅಂದರೆ 6/100, 62/100, 70/100, 71/100, 6/8. ಅವ್ರು ಕೇಳಿರೋದು 3, ಸೊ I gave 4. ಅರ್ಥ ಆಗಿದೆಯಾ? ನೆಕ್ಸ್ಟ್ ನಾನೇನು ಕಲಿತೆ, ಸೇಮ್ ಇದನ್ನು ನಾವು ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕು. ಸೊ ಮೈನಸ್ ಅಂದರೆ 11, ಒಂದು ಸೊನ್ನೆಯಿಂದ ಇನ್ನೊಂದು ನಂಬರ್ಗೆ ಎಷ್ಟು 11 ಭಾಗಗಳಿರ್ತವೆ. ಸೊ ನಾನಿಲ್ಲಿ ಗುರುತಿಸಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ 5 ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ 1/3 ಮತ್ತು 3/4. ಸೊ ಅದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಎರಡರದ್ದು ಇದನ್ನು ಮಾಡಿಕೊಂಡ್ರೆ 4/12 9/12 ಆಗುತ್ತೆ. ಸೊ ಹಾಗಾಗಿ ನೀವು 5 ಭಾಗಲಬ್ಧ ಸಂಖ್ಯೆ ಕೇಳಿದರೆ ಬರೆದುಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಸರಾಸರಿ ಪರಿಕಲ್ಪನೆ ಬಳಸ್ಕೊಂಡು, ಸೊ ಹಾಗಾಗಿ 1/4 + 1/2 ಡಿವೈಡೆಡ್ ಬೈ 2 ಮಾಡಿದ್ರೆ ಅಲ್ಲಿ ನಿಮಗೆ ಲಸಹ ಎಲ್ಲ ತೆಗೆದು ಆ್ಯಡ್ ಮಾಡಿದರೆ 3/4 ಇಂಟು 1/2 ಆಗುತ್ತೆ. ಸೊ 3/8. ಸೊ ಅದನ್ನ ಈ ರೀತಿ ರೆಪ್ರೆಸೆಂಟ್ ಮಾಡಬೇಕು. ಸೊ ಇದಿಷ್ಟು ನಿಮಗೆ ಶೀರ್ಷಿಕೆ 2ರದ್ದು ಕಂಪ್ಲೀಟ್ ಆಗುತ್ತೆ. ಈಗ ನಾವು ಶೀರ್ಷಿಕೆ 3 ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಲ್ಲಿ ಬರುವಂತಹ ಕಲಿಕಾ ಫಲವನ್ನು ನಾವು ನೋಡೋಣ. ಸೊ ಇಲ್ಲೊಂದು ಒಗಟನ್ನು ಕೇಳಿದ್ದಾರೆ. ಒಂದು ಕೊಳದಲ್ಲಿ ಹಲವು ಕಮಲದ ಹೂಗಳಿವೆ, ಕೆಲವು ಪಕ್ಷಿಗಳು ಹಾರಾಡುತ್ತಾ ಬಂದು ಇವುಗಳ ಮೇಲೆ ವಿಶ್ರಾಂತಿ ಪಡೆಯಬೇಕೆಂದು ನಿರ್ಧರಿಸುತ್ತವೆ. ಒಂದು ಹೂವಿನ ಮೇಲೆ ಒಂದು ಹಕ್ಕಿ ಕುಳಿತಾಗ ಒಂದು ಹಕ್ಕಿ ಕೂರಲು ಸ್ಥಳವಿಲ್ಲದಂತಾಗ್ತದೆ. ಅದೇ ಪಕ್ಷಿ ಜೊತೆಯಾಗಿ ಕೂರಲು ನಿರ್ಧರಿಸಿದಾಗ ಒಂದು ಹೂವು ಹಾಗೇ ಉಳಿಯುತ್ತದೆ. ಹಾಗಾದರೆ ಪಕ್ಷಿಗಳ ಸಂಖ್ಯೆ ಎಷ್ಟು, ಹೂಗಳ ಸಂಖ್ಯೆ ಎಷ್ಟು? ಸೊ ಇಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಇದು ನಿಮಗೆ ಒಗಟು, ಬಟ್ ನಿಮಗೆ ಬಿಡಿಸ್ಕೊಟ್ಟಿದ್ದೀನಿ ಗೊತ್ತಾಗ್ಲಿ ಅಂತ. ಸೊ ಕಮಲದ ಸಂಖ್ಯೆ ಎಕ್ಸ್ ತಗೊಳ್ಳಿ, ಪಕ್ಷಿಗಳ ಸಂಖ್ಯೆ ವೈ ಅಂತ ತಗೊಳ್ಳಿ.
ಸೊ ಹಾಗಾಗಿ ವೈ ಏನಾಗುತ್ತೆ, ಪಕ್ಷಿಗಳ ಸಂಖ್ಯೆ ಎಕ್ಸ್ ಪ್ಲಸ್ 1 ಆಗುತ್ತೆ, ಒಂದು ಎಕ್ಸ್ಟ್ರಾ. ಸೊ ಹಾಗಾಗಿ ಎಕ್ಸ್ ಏನಾಗುತ್ತೆ, y by 2 plus 1. So ಹಾಗಾಗಿ ನನಗೆ ಸಮೀಕರಣ 2ನ್ನು 1ಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಈಸಿಯಾಗಿ ನಿಮಗೆ ವೈ ಬೆಲೆ ಗೊತ್ತಾಗುತ್ತೆ 4. ಹಾಗಾಗಿ ಒಟ್ಟು ಎಷ್ಟು ಹಕ್ಕಿಗಳಿರುವಂಥದ್ದು, 4 ಪಕ್ಷಿಗಳಿದ್ದಾವೆ. ಸೊ ಹೂವಿನ ಸಂಖ್ಯೆ ಏನಾಗುತ್ತೆ, y is equal to x plus 1. So ಹಾಗಾಗಿ x is equal to 3 ಆಗುತ್ತೆ. ಹಾಗಾಗಿ 3 ಹೂವುಗಳಿದ್ದಾವೆ, 4 ಹಕ್ಕಿಗಳಿದ್ದಾವೆ. ನೆಕ್ಸ್ಟ್ ಇಲ್ಲಿ ನೋಡಿ, ಸಮಚಿಹ್ನೆಯ ಡಬ್ಬದಲ್ಲಿ ಸಮತೆಯ ಹೇಳಿಕೆಗಳನ್ನು ಗಣಿತ ವಾಕ್ಯದಲ್ಲಿ ರೂಪಿಸಿ ಅಂತ ಹಾಕಿದ್ದಾರೆ. ಸೊ ಇಲ್ಲಿ ನೋಡಿ ಕೊಟ್ಟಿದ್ದೀನಿ x plus 3 is equal to, ನೀವು ಇದನ್ನೇ ಹಾಕಿ ಬರಿಬೇಕು ಅಂತ ಇಲ್ಲ, ಯಾಕೆಂದರೆ ಬೀಜ ಗಣಿತದಲ್ಲಿ ಯಾವ ಸಂಖ್ಯೆಗಳನ್ನು ಚರಾಕ್ಷರ ತಗೊಂಡ್ರು ನಡೆಯುತ್ತೆ. X plus 3 is equal to 5, 2x plus 1 is equal to 3, 5x is equal to 25. ಒಂದಷ್ಟು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ, ಬರ್ಕೊಳ್ಳಿ. ನೀವು ಪಟ್ಟಿ ಮಾಡಿದ ಗಣಿತದ ಹೇಳಿಕೆಯಲ್ಲಿ ಒಂದು ಚರಾಕ್ಷರ ಮತ್ತು ಒಂದು ಘಾತ ಇರುವಂತಹ ಹೇಳಿಕೆಗಳು ಯಾವ್ಯಾವು? ಇಲ್ಲಿ ಕೊಟ್ಟಿರೋದ್ರಲ್ಲಿ ಒಂದು ಘಾತ ಇರುವಂಥವು ಯಾವ್ಯಾವು? X plus 3 is equal to 5, 2x minus 3 is equal to 9, 2x plus 1 is equal to 3, 5x is equal to 25. ನಿಮಗೆ ತಿಳಿದಂತೆ ಇವು ಒಂದು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣಗಳು ಆಗಿವೆ. ಇದೇ ರೀತಿ ಅಥವಾ ಈ ಗುಂಪಿಗೆ ಸೇರಿರುವ ಸಮೀಕರಣಗಳನ್ನು ಉದಾಹರಿಸಿ. ಸೊ ಅದೇ ರೀತಿ ಇರುವಂತಹ ಸಮೀಕರಣಗಳನ್ನ ಉದಾಹರಿಸಿ. ಸೊ ನಾನು ಇನ್ನೊಂದಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ಸೊ ಘಾತ ಒಂದಿರುವಂತಹ ಸಮೀಕರಣಗಳನ್ನು ನಾವು ರೇಖಾತ್ಮಕ ಸಮೀಕರಣ ಅಂತೀವಿ. ಯಾಕೆಂತ ಹೇಳಿದ್ರೆ ಯಾವಾಗಲೂ ಅಲ್ಲಿ ಚರಾಕ್ಷರ ಘಾತ ಒಂದಕ್ಕಿಂತ ಜಾಸ್ತಿ ಆಗಲು ಸಾಧ್ಯನೇ ಇರೋದಿಲ್ಲ, ಒಂದೇ ಇರಬೇಕು. ಹಾಗಾಗಿ ಯಾವಾಗಲೂ ಅದನ್ನು ರೇಖಾತ್ಮಕ ಸಮೀಕರಣ ಅಂತ ಹೇಳಿ ಕರಿತೀವಿ. ಸೊ ಈಗ ಇಲ್ಲಿ ಈ ಚಿತ್ರವನ್ನು ನೋಡಿಕೊಂಡು ನೀವು ಅಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲೇನಿದೆ x plus 3. So ಇಲ್ಲಿ ಬಲಭಾಗದಲ್ಲಿ ಎಷ್ಟಿದೆ ಕೂಡಿಸಿ 7 ಇದಾವೆ. ನೆಕ್ಸ್ಟ್ ನೀವು ಸಮೀಕರಣ ಬರಿಬೇಕು ಅಂದರೆ x is equal to 7 minus 3 ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ x minus 3 minus 7. So ನೀವು x ಬೆಲೆ ಕಂಡುಹಿಡಿಬೇಕು ಅಂದರೆ ಇಲ್ಲಿ ಯಾವ ಸಂಖ್ಯೆ ಇರುತ್ತೆ ಅದನ್ನೇ ಸೈನನ್ನು ನೀವು ಚೇಂಜ್ ಮಾಡಿ ಮಾಡಬೇಕು, ಎರಡೂ ಸೈಡನ್ನು ಎರಡೂ ಬದಿನಲ್ಲೂ ಮಾಡಬೇಕು. ಇಲ್ಲಿ ಪ್ಲಸ್ 3 ಇರೋದ್ರಿಂದ ಎರಡು ಬದಿ ಮೈನಸ್ 3 ಮಾಡಿದ್ರೆ ಎಕ್ಸ್ ಬೆಲೆ ಗೊತ್ತಾಗುತ್ತೆ 4. ಅದೇ ಮೆಥಡಲ್ಲಿ 2y is equal to 10. So ಇಲ್ಲಿ ಗುಣಿಸಲ್ಪಟ್ಟಿರೋದ್ರಿಂದ 2 ಅನ್ನು ಎರಡೂ ಕಡೆ ಭಾಗಿಸಿದ್ರೆ y ಬೆಲೆ ಬರುತ್ತೆ 5. ಸೊ ಈ ಒಂದು ವಿಧಾನವನ್ನು ಬಳಸ್ಕೊಂಡು ಈ ಲೆಕ್ಕಗಳನ್ನ ನೀವು ಬಿಡಿಸ್ಬೇಕು. So x plus 5 is equal to 9. So ಇಲ್ಲಿ ಪ್ಲಸ್ 5 ಇರೋದ್ರಿಂದ ಎರಡು ಕಡೆ ಮೈನಸ್ 5 ಮಾಡಿದ್ರೆ 4 ಬರುತ್ತೆ ಎಕ್ಸ್ ವ್ಯಾಲ್ಯೂ. ಸೊ ಇಲ್ಲಿ 3y minus 6 is equal to 12. So ಎರಡು ಕಡೆ ಮೈನಸ್ 6 ಮಾಡ ಪ್ಲಸ್ ಮೈನಸ್ 6 ಮಾಡ ಪ್ಲಸ್ 6 ಮಾಡಿದ್ರೆ will get answer 3y is equal to 6. So ಎರಡು ಕಡೆ y ಅನ್ನು ಡಿವೈಡ್ ಮಾಡಿದ್ರೆ y ಬೆಲೆ 2 ಬರುತ್ತೆ. ಅದೇ ರೀತಿ ಇವೆರಡನ್ನು ನೀವು ಸಾರ್ಟ್ ಔಟ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇಲ್ಲಿ ನೋಡಿ, ಮೇರಿಯ ಅವಳ ಮಗನಿಗಿಂತ 3 ವರ್ಷ ದೊಡ್ಡವಳು. 12 ವರ್ಷ ಮೇರಿಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ ಎರಡರಷ್ಟಕ್ಕಿಂತ 1 ವರ್ಷ ಕಡಿಮೆಯಾಗಿದೆ. ಹಾಗಾದರೆ ಅವರ ವಯಸ್ಸೆಷ್ಟು? ಸೊ ಮೇರಿಯ ಈಗಿನ ವಯಸ್ಸು, ಮಗನ ವಯಸ್ಸು ಎಕ್ಸ್ ಆದರೆ ಮೇರಿಯ ವಯಸ್ಸು 3x. 12 ವರ್ಷದ ನಂತರ x plus 12 3x plus 12 ಆಗುತ್ತೆ. ಸೊ ಹಾಗಾಗಿ 3x plus 12 is equal to 2 of, ಯಾಕೆಂದರೆ ಎರಡರಷ್ಟು ಅಂತ ಇದೆ, ಹಾಗಾಗಿ 2 of x plus 12 minus 1 ಆಗುತ್ತೆ. ಸೊ ಅದನ್ನು ಬಿಡಿಸಿದ್ರೆ ನಾವು ಎಕ್ಸ್ is equal to 11, ಹಾಗಾಗಿ ಮಗನ ವಯಸ್ಸು 11 ಆಗುತ್ತೆ, ಮೇರಿಯ ವಯಸ್ಸು 33 ಆಗುತ್ತೆ. ನೆಕ್ಸ್ಟ್ ಎರಡು ಅಂಕಿಗಳಿರುವ ಸಂಖ್ಯೆಗಳೊಂದರ ಅಂಕಿಗಳ ವ್ಯತ್ಯಾಸ 3. ಆ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆ ಮತ್ತು ಮೊದಲ ಸಂಖ್ಯೆಗಳ ಮೊತ್ತ 143. ಹಾಗಾದರೆ ಮೂಲ ಸಂಖ್ಯೆ ಯಾವುದು? ಸೊ ಆ ಎರಡೂ ಸಂಖ್ಯೆಗಳನ್ನ ನಾವು 10a plus b ಅಥವಾ 10b minus a, ಮತ್ತು ಅವೆರಡರ ವ್ಯತ್ಯಾಸ a minus b is equal to 3, ಅದನ್ನ 1 ಅಂತ ತಗೊಳ್ಳಿ. ಸೊ ಅಂಕಿಗಳ ವ್ಯತ್ಯಾಸ ಬರ್ಕೊಂಡಿದ್ದೀವಿ. ಸೊ ಅದನ್ನು ಅದಲು ಬದಲು ಮಾಡಿದ್ರೆ ಏನಾಗುತ್ತೆ? 10a plus b plus 10b minus 10b plus a is equal to 143. So 11a plus 11b is equal to 143 ಆಗುತ್ತೆ. ಎರಡು ಕಡೆ 11ನ್ನು ಭಾಗಿಸಿದ್ರೆ a plus b is equal to 13. So ಸಮೀಕರಣ 1 ಮತ್ತು 2ರಿಂದ ನಮಗೆ ಎ ಬೆಲೆ ಗೊತ್ತಾಗುತ್ತೆ 8. ಹಾಗಾಗಿ ಎ 8 ಆಗಿರೋದ್ರಿಂದ ಬಿ ಬೆಲೆ 5 ಬರುತ್ತೆ. ಸೊ ನೆಕ್ಸ್ಟ್ ನಮಗಿಲ್ಲಿ ನೋಡಿ, ಈ ಗ್ರಾಫನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಈ ಗ್ರಾಫನ್ನು ನಾವು ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ಗ್ರಾಫನ್ನು ನೀವೇ ಬರಿಬೇಕಾಗುತ್ತೆ. ಸೊ ಇಲ್ಲಿ ಸ್ಕೇಲನ್ನು ಕೊಟ್ಟಿದ್ದಾರೆ. ಎಕ್ಸ್ ಅಕ್ಷ 1 ಸೆಂಟಿಮೀಟರ್, ನಾವಲ್ಲಿ ಹಣ್ಣನ್ನು ತೆಗೆದುಕೊಂಡಿದ್ದೀವಿ, ವೈ ಅಕ್ಷಕ್ಕೆ 10 ಮಾನಗಳು ಬೆಲೆಯನ್ನು ತೆಗೆದುಕೊಂಡಿದ್ದೀವಿ. ಸೊ ನೋಡಿ ಇಲ್ಲಿ 2 ಸೀಬೆ ಹಣ್ಣಿಗೆ ಬೆಲೆ ಎಷ್ಟು? 10 ರೂಪಾಯಿ. 4 ಸೀಬೆ ಹಣ್ಣಿನ ಬೆಲೆ 20 ರೂಪಾಯಿ, 6 ಸೀಬೆ ಹಣ್ಣಿನ ಬೆಲೆ 30 ರೂಪಾಯಿ, 8ರದು 40, 10 ಸೀಬೆ ಹಣ್ಣಿಂದ 50 ರೂಪಾಯಿ. ಸೊ ಅವನ್ನ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನನ್ನು ಹಾಕಿದ್ರೆ ಮುಗೀತು. ನೆಕ್ಸ್ಟ್ ನಾನೇನು ಕಲಿತೆ. ಸೊ ಇಲ್ಲಿ 2x plus 4 is equal to 10. So ಇದು ಒಂದು ಸಮೀಕರಣ. ಸೊ ಇಲ್ಲಿ ಸಮಚಿಹ್ನೆ ಇದೆ ಮತ್ತು ಇದು ax plus c ರೂಪದಲ್ಲಿದೆ. ಸೊ ಇದು ಸಮೀಕರಣ ಅಲ್ಲ, ಯಾಕೆಂತ ಹೇಳಿದ್ರೆ ಇದು ax plus c ರೂಪದಲ್ಲಿಲ್ಲ, ಇವನ್ ಇದು ಸಹ ಇಲ್ಲ, ಇವನ್ ಲಾಸ್ಟ್ ಒನ್ನು ಸಹ ಇಲ್ಲ. ಯಾಕೆಂತ ಹೇಳಿದ್ರೆ ಅದು ಒಂದು ಸಮೀಕರಣ ಆಗಬೇಕು ಅಂತ ಹೇಳಿದ್ರೆ, ರೇಖಾತ್ಮಕ ಸಮೀಕರಣ ಆಗಬೇಕು ಅಂದ್ರೆ ಅದು ax plus c ರೂಪದಲ್ಲಿ ಇರಬೇಕು. ನೆಕ್ಸ್ಟ್ ಇಲ್ಲಿ ನಮಗೆ ಸೆಂಟೆನ್ಸಲ್ಲಿ ಕೊಟ್ಟಿದ್ದಾರೆ, ಅದನ್ನು ನಾವು ಹೇಳಿಕೆ ಇದರಲ್ಲಿ ಬರೀಬೇಕು, ನಾವು ರೆಪ್ರೆಸೆಂಟ್ ಮಾಡಬೇಕು. So 70 plus 30 is equal to 51, 7 minus 10 is equal to 20. ಇಲ್ಲಿ ನಮಗೆ ಏನು ಮಾಡಿದ್ದಾರೆ, ಸಮೀಕರಣ ಕೊಟ್ಟಿದ್ದಾರೆ, ಹೇಳಿಕೆ ರೂಪದಲ್ಲಿ ಬರೀಬೇಕು. ನಾನು ಇಲ್ಲಿ ಬರ್ದಿದ್ದೀನಿ.
ನೆಕ್ಸ್ಟ್ ಕೆಳಗಿನ ಸಮೀಕರಣದ ಪರಿಹಾರವನ್ನು ಕಂಡುಹಿಡಿಯಿರಿ. 2x - 8 = 14. So ಇಲ್ಲಿ -8 ಇರೋದ್ರಿಂದ ಎರಡು ಕಡೆ +8 ಅನ್ನು ಮಾಡಿ. ಸೊ ಅಲ್ಲಿಗೆ 2x = 24 ಆಗುತ್ತೆ. ಎರಡು ಕಡೆ 2 ಅನ್ನು ಡಿವೈಡ್ ಮಾಡಿದರೆ x ಬೆಲೆ 11 ಬರುತ್ತೆ. ಅದೇ ರೀತಿ ಇಲ್ಲಿ ನಾವು 3 ಅನ್ನು ಎರಡು ಕಡೆ ಡಿವೈಡ್ ಮಾಡಿದರೆ y ಬೆಲೆ 9 ಬರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ನಾನಿಲ್ಲಿ ಮಾಡಿದ್ದೀನಿ ಮಕ್ಕಳ, ವಿಡಿಯೋನ ಪಾಸ್ ಮಾಡಿಕೊಂಡು ಈ ಲೆಕ್ಕವನ್ನು ನೀವು ಬಿಡಿಸ್ಕೊಬೋದು. ಸೊ ಅದೇ ರೀತಿ ಸೆವೆಂತ್ ಒನ್ನು ಮಾಡಿದ್ದೀನಿ. ಶ್ರೇಯಾಳ ವಯಸ್ಸು ಮತ್ತು ಅರ್ಜುನನ ವಯಸ್ಸನ್ನು ಕಂಡುಹಿಡಿಬೇಕಿತ್ತು. ಶ್ರೇಯನ ವಯಸ್ಸು 10 ವರ್ಷ, ಅರ್ಜುನನ ವಯಸ್ಸು 20 ವರ್ಷ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.